ಅಂತಂದು ಇಲ್ಲಿ ಯಾವುದೋ ಥರ ಒಂಥರ ಹೊಸ ಹೊಸ ಟೈಪ್ ಬಂದಿತ್ತು ಅದನ್ನೆಲ್ಲ. ಸ್ವಲ್ಪ ಫೋನ್ ತರಾಕಂತ ಹೋಗೇನಿ, ಅಷ್ಟು ತಗೊಳ್ದು ಇಳ್ಯಾಕತ್ತಾಳಿಕ್ಕಿ. ನೋಡಿ ಫ್ರೆಂಡ್ಸ್, ಸ್ಟೋನ್ ಬಗ್ಗೆ ಹಚ್ಚಿದ ನೋಡಿ ಇಲ್ಲಿ. ಮ್ಯಾಲೊಂದು ಕೆಳಗೊಂದು ಹಾಕಿ ಹಾಕ್ಬಿಟ್ಟೆ ಬಡಿತೇನೆ ನಾನು. Hi guys, good morning, welcome to my channel. ನೋಡಿರಿ, ಇವಾಗ ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಮತ್ತು ಯಾರಿಗೆಲ್ಲ ನನ್ನ <clears throat> video ಇಷ್ಟ ಆಗ್ತೈತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ನಾನು ವೀಡಿಯೋ ಸ್ಟಾರ್ಟ್ ಮಾಡತ್ತೀನಿ. ನಾನು ನೋಡಿರಿ, ಇವಾಗ ಮಾರ್ನಿಂಗ್ ಎದ್ದು ಕೂಡಲೇ ನಾನು ವೀಡಿಯೋ ಸ್ಟಾರ್ಟ್ ಮಾಡೀನಿ. ಖುಷಿ ಕೂಡ ಆಟ ಆಡ್ಕೊಂಡು ಆರಾಮಾಗಿ ಆಟ ಆಡ್ಕೊಂಡು ಕುಂತಿದ್ಲು, ಅದು ಸ್ಟ್ರಾ ಹಿಡ್ಕೊಂಡು. ಅವ್ರ ಪಪ್ಪ ಇನ್ನೇನು ಕೆಲ್ಸಕ್ಕೆ ಹೋಗ್ಬೇಕಲ್ಲ ಅಂತಂದು ಅವರು ರೆಡಿ ಆಗತ್ತಿದ್ರು. ನಾನು ಈ ಕಡೆ ಸ್ವಲ್ಪ ಅವರಿಗೆ ಟಿಫಿನ್ಗೆ ಅದು ಎಲ್ಲ ರೆಡಿ ಮಾಡತ್ತಿದ್ದೆ. ಖುಷಿ ಅಷ್ಟು ಅನ್ಗೊಡ್ದೆ ಆಟ ಆಟ ಆಡ್ಕೊಂಡು ಅದನ್ನೆಲ್ಲ ಚೆಲ್ಕೊಂಡು ಕುಂತಿದ್ಲು. ನೋಡಿರಿ, ಇವಾಗ ಮಾರ್ನಿಂಗ್ ನಾನು ಟಿಫಿನ್ಗೆ ಅಂತಂದು ಮಮ್ಮಿ ಏನಪ್ಪ ಅಂತಂದ್ರೆ ತಾಲಿಪಟ್ಟಿ ಹಿಟ್ಟು ಕಲಸಿಟ್ಟು ಹೋಗಿದ್ದಾರೆ. ಅದನ್ನು ತಾಲಿಪಟ್ಟಿ ಮಾಡಿದ್ರೆ ಆಯ್ತು ಅಂದ್ಕೊಂಡು ಸುಮ್ಮನೆ ಅದನ್ನು ಡಬ್ಬಿ ಮತ್ತು ಮುಚ್ಚಿ ಇಟ್ಟೆ ನಾನು. ಆಮೇಲೆ ಮಾಡ್ಕೊಂಡ್ರೆ ಆಯ್ತು. ನಮ್ಮ ಹಸ್ಬೆಂಡ್ ಬರೋ ಟೈಮಿಗೆ ಬಿಸಿ ಬಿಸಿದು ಹಾಕಿ ಕೊಟ್ಟರೆ ಅವ್ರು ತಿಂತಾರಲ್ಲ ಅಂತಂದು ತೆಗೆದಿಟ್ಟೆ ನಾನು. ನೋಡಿರಿ, ಇವಾಗ ಖುಷಿ ನೋಡಿರಿ, ಅಲ್ಲಿ ನಮ್ಮ ಮನೆ ಕಡೆ ಒಂದು ಅದು ಎದ್ರದ್ದು ಹುಳ ಅಂತಾರಲ್ಲ, ಅದು ಬಂದೈತಿ.
ಮುಟ್ಟಾಗದನ ಮುಟ್ಟಾಗದನೆ ಎಲ್ಲೈತದ?
ಅದಕ್ಕೆ ಹೆಂಗೆ ಮಾಡತ್ತಾಳಿಕ್ಕಿ. ಓ ಪಪ್ಪ ಹೋದ್ರು ನೋಡಲ್ಲಿ. ಹೆಂಗೈತೆ ನೋಡೋಣ, ಬಾಯಲ್ಲಿ ನೋಡೋಣ. ಹೂ
ಅಲ್ಲಿ ಹತ್ತಿಸಿದ ನಾನು ಇದನ್ನೇ.
ಇಲ್ಲ ಅವ್ವ, ಬಾಯಲ್ಲಿ ನೋಡೋಣ ಬಾ, ಬಾಯಲ್ಲಿ ನೋಡ್ ಬಾ, ಮುಟ್ಬಾ ಅದನ್ನ. ಹೆಂಗೆ ನಿಂತೈತೆ ನೋಡಿ. ನೋಡ್ರಿ, ಇಲ್ಲೇ ತಾಲಿಪಟ್ಟಿ ಮಾಡೀನಿ, ಇಲ್ಲೊಂದು ಹಾಕ್ತೀನಿ, ಇಲ್ಲೊಂದು ಮಾಡತ್ತೇನೆ. ಇವಾಗ ಈ ಥರ ನಾನು ಮ್ಯಾಲೊಂದು ಕೆಳಗೊಂದು ಹಾಕಿ ಹಾಕ್ಬಿಟ್ಟೆ ಬಡಿತೇನೆ ನಾನು. ಖುಷಿ ಖುಷಿ, ಏನು ಬಗ್ಗಿನ ಹೆದರಾಕತ್ತೀಯಲ್ಲವ್ವ? ನೋಡ್ರಿ, ಇವನ್ನೆಲ್ಲ ಮಾಡಿಬಿಟ್ಟು ಆಮೇಲೆ ನಾಷ್ಟ ಮಾಡ್ಬೇಕು. ಓ ಈಗಿಲ್ಲಿ ಬರೋದೇ ಇಲ್ಲಕ್ಕಿ. ಓ ಓ ಯಾಕೆ ನಿಂಗೇನಾಗೈತೆ ಹಾಕಾಕದನ್ನ?
ನಿನಗೆ ಏನಾಗೈತಿ?
ಹಾಕು ಡುಮ್ಮ, ಪ್ಲೀಸ್ ಡುಮ್ಮ.
ನೀರು ಅವನಲ್ಲಿ.
ನೋಡಿ ಗೈಸ, ಇವಾಗ ಎಲ್ಲರದ್ದು ಟಿಫಿನ್ ಆಯ್ತು. ಎಲ್ಲರೂ ಟಿಫಿನ್ ಮುಗಿಸ್ಕೊಂಡು ಹೋದ್ರೆ. ಇವತ್ತು ಟಿಫಿನಿಗೆ ತಾಲಿಪಟ್ಟಿ ಮಾಡಿದ್ನಲ್ಲ, ಎಲ್ಲರೂ ತಾಲಿಪಟ್ಟಿ ತಿನ್ಕೊಂಡು ಹೋದ್ರೆ. ಇವಾಗ ಇನ್ನು ಜಸ್ಟ್ ಇನ್ನೆಲ್ಲರೂ ಊಟಕ್ಕೆ ಬರ್ತಾರೆ. ಇನ್ನು ಊಟಕ್ಕೆ ಬರೋ ಅಷ್ಟೊತ್ತಿಗೆ ಎಲ್ಲರೂ ಬರ್ತಾರೆ ಅನ್ನೋದಕ್ಕಿಂತನೂ ನಮ್ಮ ಹಸ್ಬೆಂಡ್ ಮಾತ್ರ ಬರ್ತಾರೆ. ಆಮೇಲೆ ಎಲ್ಲರೂ ಅವಾಗ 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 ಬಂದು ಬಂದು ಹೋಗ್ತಿರ್ತಾರೆ. ನಮ್ಮ ಹಸ್ಬೆಂಡ್ ತಮ್ಮ ಅಂತೂ ಅವ್ನು ಲೇಟಾಗಿ ಬರ್ತಾನೇನೋ ಗೊತ್ತಿಲ್ಲ, ಬಟ್ ನಮ್ಮ ಹಸ್ಬೆಂಡ್ ಬರ್ತಾರೆ. ಅವ್ರಿಗೆ ಕಾಲ್ ಮಾಡಿ ಕೇಳಿಬಿಟ್ಟು ಊಟಕ್ಕೆ ಏನು ಮಾಡಬೇಕಂತ ಕೇಳಿ ಅವ್ರಿಗೆ ಸ್ವಲ್ಪ ಊಟಕ್ಕೆಲ್ಲ ರೆಡಿ ಮಾಡಿ, ಮತ್ತು ಅದಕ್ಕಿಂತ ಮುಂಚೆಗೆ ಸ್ವಲ್ಪ ಎಲ್ಲ ಬಟ್ಟೆ ಎಲ್ಲ ವಾಶ್ ಮಾಡುವುದಾವ, ವಾಶ್ ಮಾಡಿ ಬಂದು ಆಮೇಲೆ ನಾನು ಅಡುಗೆ ಕಂಟಿನ್ಯೂ ಮಾಡ್ಬೇಕು. ನೋಡಿರಿ, ಇವಾಗ ಜಸ್ಟ್ ಖುಷಿ ಮಲ್ಕೊಂಡ್ಲೆ. ಈಕೆ ಮಲ್ಕೊಂಡಾಗ ನನ್ನ ಕೆಲಸ ಆಗ್ತೈತಿ. ಈಗ ನೋಡಿರಿ, ಬಟ್ಟೆ ಎಲ್ಲ ವಾಶ್ ಮಾಡಿಬಿಟ್ಟು ಆಮೇಲೆ ನಾನು ಅಡುಗೆ ಕೆಲಸ ಮಾಡ್ತೀನಿ. ಅಡುಗೆ ಕೆಲಸ ಮಾಡ್ಬೇಕಾದ್ರೆ ಇವತ್ತು ಏನು ಮಾಡ್ತೇನೆ ಅನ್ನೋದು ಕೂಡ ನಾನು ಶೇರ್ ಮಾಡ್ಕೋತೀನಿ. ಕಾಲ್ ಮಾಡಿ ಕೇಳಿ ಏನು ಮಾಡ್ಬೇಕು ಇವತ್ತು ಅಂತಂದು ಕೇಳಿ ಆಮೇಲೆ ನಾನು ಅಡುಗೆ ಕೆಲಸ ಮಾಡ್ತೀನಿ. ಸರಿ ಫ್ರೆಂಡ್ಸ್, ಇವಾಗ ಬಟ್ಟೆನೆಲ್ಲ ವಾಶ್ ಮಾಡಿಬಿಟ್ಟು ಬರ್ತೇನೆ ನಾನು. ನೋಡಿರಿ, ಇವಾಗ ಮಧ್ಯಾಹ್ನಕ್ಕೆ ನಾನು ಜಾಸ್ತಿ ಏನೂ ಮಾಡ್ಕೊಳತ್ತಿಲ್ಲ. ಬೆಳಗ್ಗೆನ ಪಲ್ಯ ಎಲ್ಲ ಮಾಡಿಟ್ಟಿದ್ದೆ ಮತ್ತು ರೈಸ್ನು ಮಾಡಿಟ್ಟಿದ್ದೆ, ರೊಟ್ಟಿನೂ ಇದ್ದವಲ್ಲ, ಹೀಗಾಗಿ ನಾನು ಜಾಸ್ತಿ ಏನೂ ಮಾಡ್ಕೊಳತ್ತಿಲ್ಲ. ಇವು ಸ್ವಲ್ಪ ವೆಜಿಟೇಬಲ್ಸ್ ಎಲ್ಲ ಫ್ರೆಶ್ ಇದ್ದವಲ್ಲ, ಹೀಗಾಗಿ ಸ್ವಲ್ಪ ಸಲಾಡ್ ಥರ ಮಾಡ್ಕೊಂಡ್ರೆ ಆಯ್ತು ಅಂದ್ಕೊಂಡು ಇದನ್ನು ಮಾಡ್ಕೊಳತ್ತೀನಿ ನಾನು. ಮತ್ತು ಹಂಗೆ ಸ್ವಲ್ಪ ಮೊಳಕೆ ಕಾಳು ಇದ್ದು ಮನೆ ಒಳಗೆ, ಈ ಥರ ಮಾಡ್ಕೊಂಡ್ರೆ ಫುಲ್ ಅಂದ್ರೆ ಫುಲ್ ಟೇಸ್ಟಿ ಆಗಿರ್ತೈತಿ ಅಂದ್ಕೊಂಡು ಈ ಥರ ಮಾಡ್ಕೊಂಡ್ಬಿಟ್ಟು ತಿನ್ನತ್ತೀವಿ ನಾವು. ನೋಡಿ ಫ್ರೆಂಡ್ಸ್, ಇವಾಗ ಮಧ್ಯಾಹ್ನ ಊಟ ಎಲ್ಲ ಮಾಡ್ಕೊಂಡು ಸ್ವಲ್ಪ ಗಣೇಶನ ರೆಡಿ ಮಾಡಿದ್ರೆ ಆಯ್ತು ಅಂತಂದು ಮಾಡತ್ತೀವಿ ನಾವು.
ಬಿಡ್ಬೇ ಪುಟೆ. ರೊಕ್ಕ ಹಿಟ್ಟು ಬಿಡ್ತಾಳ.
ಈಗ ಅವ್ನು ಚಲೋ ಪಿಲಿ ಮಾಡ್ದ ಆಕಿಗೂ. ಏ ಗಿರೀಶ, ಈ ಗಣಪತಿ ಈ ಗಣಪತಿ ಒಂದಾಯ್ತಲ್ಲ?
ಹೌದು.
ಅಯ್ಯ ಹೌದಲ್ಲ.
ಆಕಾರ ಗೊತ್ತಾಗ್ತದ ನಿಮ್ಗೆ?
ದೊಡ್ಡದೇ ಚಂದ.
ಅಲ್ಲ, ಆಕಳುನು ಮತ್ತು ಇದಕ್ಕೆ ಏನಿದೆ ನವಿಲುನು.
ಹೌದು ಹೌದ್ರಿ, ಒಂದೇ ಐತಿ ನೋಡ್ರಿ.
ಸೇಮ ಕೋ ಇನ್ಸಿಡೆಂಟ್. ಹ್ಞೂ ಮಾ, ಸೇಮ್ ಅದಾವ.
ಮತ್ತು ಆ ಪಟ್ಗಾದ ಗಣಪತಿ ಇಲ್ಲಿತ್ತದು ಅದು ಅದು ಸಣ್ಣ ಪಟ್ಗಾದು ಒಂದೇ ಐತನ.
ನೋಡಿ ಫ್ರೆಂಡ್ಸ, ಇದು ನೆಕ್ಸ್ಟ್ ಡೇ ವಿಡಿಯೋ ಆಗಿರ್ತೈತಿ ಇದು. ನಿನ್ನೆ ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಏನೋ ಕೆಲಸ ಇತ್ತು, ಹೀಗಾಗಿ ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಹೀಗಾಗಿ ನೆಕ್ಸ್ಟ್ ಡೇ ನಾನು ನಿನ್ನೆ ವಿಡಿಯೋನ ಇವತ್ತು ಕಂಟಿನ್ಯೂ ಮಾಡತ್ತೇನೆ. ನಾನು ಇಷ್ಟು ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಿ ಇಟ್ಕೊಂಡೇನಿ ಮತ್ತು ಗ್ರೀನ್ ಪೀಸ್ ಎಲ್ಲ ಸುಲಿದು ಇಟ್ಕೊಂಡೇನಿ ನಾನು. ಕ್ಯಾರೆಟ, ಪೊಟ್ಯಾಟೊ ಮತ್ತು ಬೀನ್ಸ ಮತ್ತು ಗ್ರೀನ್ ಪೀಸ ಇವನ್ ಮೂರು ನಾಲ್ಕೂ ಹಾಕಿಬಿಟ್ಟು ಕರೆಕ್ಟಾಗಿ ಕ್ಲೀನಾಗಿ ವಾಶ್ ಮಾಡ್ಕೊಳತ್ತೇನೆ ನಾನು. ವಾಶ್ ಮಾಡ್ಕೊಂಡು ಅದಾದ ನಂತರ ಇದನ್ನು ಕುಕ್ ಮಾಡ್ಕೊತೀನಿ ನಾನು. ಇದು ಏನು ಮಾಡತ್ತೀನಿ ಅಂತಂದ್ರೆ ಪುರಿ ಮತ್ತು ಪುರಿ ಜೊತೆ ಇವತ್ತು ಏನಾದರೂ ಸ್ಪೆಷಲಾಗಿ ಮಾಡಿದ್ರೆ ಆಯ್ತು ಅಂದ್ಕೊಂಡು ಮಾಡತ್ತಿದ್ದೆ. ಡೈಲಿ ನಾವು ಯಾವಾಗ್ಲೂ ಡೈಲಿ ಬಟಾಟಿ ಪಲ್ಯನ ಮಾಡ್ತಿದ್ವಿ ನಾವು. ಇದೊಂದು ಸಾರಿ ನಾನು ಏನಾದರೂ ಕುರ್ಮಾ ಮಾಡಿದ್ರೆ ಆಯ್ತು ಅಂದ್ಕೊಂಡು ಕುರ್ಮಾ ಮಾಡತ್ತೇನೆ ನಾನು. ಇವಾಗ ನೋಡಿರಿ, ಇದಕ್ಕೆ ಸ್ವಲ್ಪ ಅರ್ಶಿನ ಪುಡಿ ಮತ್ತು ನೀರು, ಅದಾದಮೇಲೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಅದನ್ನು ಕುದಿಯಾಕೆ ಇಟ್ಟೆ ನಾನು. ಈ ಕಡೆ ನಾನು ಅದಕ್ಕೆ ಪೇಸ್ಟ್ ರೆಡಿ ಮಾಡ್ಕೋಬೇಕಲ್ಲ, ಹೀಗಾಗಿ ಇದು ಈ ಕಡೆ ಪೇಸ್ಟ್ ರೆಡಿ ಮಾಡ್ಕೊಳತ್ತೀನಿ ನೋಡಿರಿ. ಇವಾಗ ಫಸ್ಟ್ ಕೊಬ್ಬರಿ, ಅದಾದಮೇಲೆ ಬೆಳ್ಳುಳ್ಳಿ, ಅದಾದಮೇಲೆ ಸ್ವಲ್ಪ ಶುಂಠಿ, ಅದಾದಮೇಲೆ ಮತ್ತು ಕೊತ್ತಂಬರಿ, ಕರಿಬೇವು ಏನಾದರೂ ಇದ್ದರೆ ಹಾಕ್ಬೋದು, ನಡಿತೈತಿ. ಇಲ್ಲ ಅಂತಂದ್ರೆ ಮ್ಯಾಲೆ ಹಾಕೋದಾದ್ರೆ ಮ್ಯಾಲೂ ಹಾಕ್ಬೋದು. ಇದಕ್ಕೆ ಸ್ವಲ್ಪ ನಾ ಇದನ್ನು ಹಾಕೊಳತ್ತೀನಿ, ಏನಂದ್ರೆ ಗಸಗಸೆ ಬೀಜ ಹಾಕೊಳತ್ತೀನಿ. ಅದಾದ್ಮ್ಯಾಗ ನೆಕ್ಸ್ಟ್ ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಕಾಳು ಹಾಕೊಳತ್ತೀನಿ. ಅದಾದಮೇಲೆ ಸ್ವಲ್ಪ ಗೋಡಂಬಿ, ಒಂದಿಟ್ಟು ಒಂದೆರಡು ಪೀಸ್ನಷ್ಟು ಬಾದಾಮಿನ ಇಷ್ಟು ಹಾಕೊಂಬಿಟ್ಟು ಕರೆಕ್ಟಾಗಿ ಈ ಥರ ಪೇಸ್ಟ್ ಮಾಡ್ಕೋಬೇಕು. ಪೇಸ್ಟ್ ಮಾಡ್ಕೊಂಡ ನಂತರ ಏನು ಮಾಡತ್ತೀನಿ, ಒಂದು ಒಲೆ ಮ್ಯಾಗ ಈ ಥರ ಬುಟ್ಟಿ ಅಂತದ್ದು ಇಟ್ಕೊಂಡೆ ನಾನು. ನಿಮ್ಮ ಮನೆಯೊಳಗೆ ಯಾವ ಥರ ಪಾತ್ರೆ ಇರ್ತೈತಿ ಆ ಆ ಥರ ಪಾತ್ರೆನ ನೀವು ಇಟ್ಕೊಂಡು ಮಾಡ್ಕೋಬೋದು. ನನಗಿದು ಸ್ವಲ್ಪ ದೊಡ್ಡದಾಗ್ತಿತ್ತಲ್ಲ, ಕರೆಕ್ಟಾಗಿ ಎಲ್ಲನೂ ಫ್ರೈ ಮಾಡೋಕೆ ಈಸಿ ಆಗ್ತೈತೆ ಅಂದ್ಕೊಂಡು ಇಷ್ಟು ದೊಡ್ಡದು ನಾನು ಇಟ್ಕೊಳತ್ತೀನಿ. ಅದಕ್ಕೆ ಸ್ವಲ್ಪ ಆಯಿಲ್ ಹಾಕೊಳತ್ತೀನಿ. ಅದಾದಮೇಲೆ ಒಂದೆರಡು ಚಕ್ಕೆ ಹಾಕೊಳತ್ತೀನಿ. ಅದಾದಮೇಲೆ ನೆಕ್ಸ್ಟ್ ನಾನು ಸ್ವಲ್ಪ ಜೀರಿಗೆ ಮತ್ತು ಸಾಸ್ವಿನ ಹಾಕೊಂಬಿಟ್ಟು ಚಟ್ಪಟ್ ಅನ್ನಿಸ್ಕೊಳತ್ತೀನಿ ನಾನು. ಈಗ ನೋಡಿರಿ, ಈಗ ನೆಕ್ಸ್ಟ್ ಇದಕ್ಕೆ ನಮ್ಮ ಮನೆಯೊಳಗೆ ಕರಿಬೇವಿಲ್ಲ, ಹೀಗಾಗಿ ನಾನು ಕರಿಬೇವು ಹಾಕ್ಕೊಂಡಿಲ್ಲ. ಅದಾದಮೇಲೆ ಸ್ವಲ್ಪ ಸ್ವಲ್ಪ ಈ ಥರ ಈರುಳ್ಳಿ ಎಲ್ಲನೂ ಪೀಸ್ ಪೀಸ್ ಮಾಡಿ, ಸಣ್ಣದಾಗಿ ಪೀಸ್ ಮಾಡಿ ಇಟ್ಕೊಂಡಿದ್ದೆ ನಾನು. ಇದನ್ನು ತಳ್ಳಂಗೆ ಕಟ್ ಮಾಡ್ಕೊಂಡೆ ನಾನು. ಅದರ ಸಂಬಂಧಾಗಿ ಸ್ವಲ್ಪ ಉದ್ದುದ್ದ ಹೆಂಚಿ ಇದಕ್ಕೆ ಹಾಕೊಳತ್ತೇನಿ ನೋಡಿರಿ. ಇವಾಗ ಇದು ಕರೆಕ್ಟಾಗಿ ಇದು ಎಣ್ಣೆ ಒಳಗೆ ಫ್ರೈ ಆಗಬೇಕು, ಆ ಥರ ನಾನು ಇದನ್ನೆಲ್ಲನೂ ಫ್ರೈ ಮಾಡ್ಕೊಳತ್ತೇನಿ. ಅದು ಜೀರಿಗೆ ಸಾಸ್ವೆ ಎಲ್ಲ ಚಟ್ಪಟ್ ಅಂದಿರ್ತಾವೆ, ಅವು ಫ್ರೈ ಆಗಿರ್ತಾವೆ, ಆಲ್ರೆಡಿ ಫ್ರೈ ಆಗ್ಯಾವವ. ಅದಾದಮೇಲೆ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ನೋಡಿರಿ, ಇವಾಗ ಎಷ್ಟು ಕರೆಕ್ಟಾಗಿ ಫ್ರೈ ಮಾಡ್ಕೋತೀವಲ್ಲ ಅಷ್ಟು ಹಸಿ ಹಸಿ ವಾಸನೆ ಎಲ್ಲನೂ ಹೋಗ್ತಿತ್ತದ. ಅದಾದಮೇಲೆ ಇನ್ನು ನೆಕ್ಸ್ಟ್ ಟೊಮೆಟೊ ಮತ್ತು ಒಂದೇ ಒಂದು ಅಂತಂದ್ರೆ ಚಿಲ್ಲಿ ಹಾಕ್ಕೊಂಡಿದ್ದೆ ನಾನು, ಅದನ್ನೆಲ್ಲನೂ ಅದಕ್ಕೆ ಹಾಕೊಳತ್ತೇನಿ. ಇದನ್ನು ಇವಾಗ ಕರೆಕ್ಟಾಗಿ ನಾವು ಫ್ರೈ ಮಾಡ್ಕೋಬೇಕಾಕೈತಿ ಎಣ್ಣೆ ಒಳಗೆ. ನೋಡಿರಿ, ಇವಾಗ ಸ್ವಲ್ಪ ಹೊತ್ತು ಏನಿಲ್ಲ, ಒಂದು ಸ್ವಲ್ಪ ಹೊತ್ತು ಅದು ಕರೆಕ್ಟಾಗಿ ಉಷ್ಟೂ ಎಣ್ಣೆ ಒಳಗೆ ಫ್ರೈ ಆಗ್ಬೇಕು. ಮತ್ತು ಇದೇನು ಟೊಮೆಟೊ ಐತಲ್ಲ, ಸ್ವಲ್ಪ ಸ್ವಲ್ಪ ಸಾಫ್ಟಾಗಿ ಆಗ್ಬೇಕು, ಅಂದ್ರೆ ತಿನ್ಲಿಕ್ಕೆ ಒಂಥರ ಚೆನ್ನಾಗಿರ್ತೈತಿ. ಮತ್ತು ಅದು ಜಾಸ್ತಿನ ಹಿಂಗೆ ಕೈಗೆ ಸಿಗ್ತಿರಂಗಿಲ್ಲ, ಅಲ್ಲೇ ಸಾಫ್ಟ್ ಆಗಿಬಿಟ್ಟಿರ್ತೈತಲ್ಲ. ಹೀಗಾಗಿ ಸ್ವಲ್ಪ ಜಾಸ್ತಿ ನಾವು ಆದಷ್ಟು ಸ್ವಲ್ಪ ಜಾಸ್ತಿನ ಫ್ರೈ ಮಾಡ್ಕೋಬೇಕು ನೋಡಿರಿ. ಇವಾಗ ಈ ಸೈಡ್ ನಾನು ಏನು ವೆಜಿಟೇಬಲ್ಸ್ ಎಲ್ಲ ಕುದಿಯಾಕೆ ಇಟ್ಕೊಂಡಿದ್ನಲ್ಲ, ಅದು ಕುದ್ದು ರೆಡಿ ಆಗಿಬಿಟ್ಟೈತಿ. ಅಷ್ಟೇನು ನಾನು ಓವರಾಗಿ ಕುದ್ಸೋಕೆ ಹೋಗಿಲ್ಲ, ಸ್ವಲ್ಪ ಸ್ವಲ್ಪ ಕುದಿಸೀನಿ. ಒಂದು 3 ವಿಸಿಲ್ ಆಗುವಷ್ಟು ಕುದಿಸೀನಿ ನಾನು. ಕುದಿಸ್ಬಿಟ್ಟು ಇದಕ್ಕೆ ಹಾಕೊಳತ್ತೇನೆ ನಾನು ನೋಡಿರಿ. ಇವಾಗ ಅಷ್ಟೂ ಸ್ವಲ್ಪ ನೀರೇನು ಇವಾಗ ಜಾಸ್ತಿ ಹಾಕ್ಕೊಳಂಗಿಲ್ಲ, ಫಸ್ಟ್ ಅದನ್ನೆಲ್ಲನೂ ಹಾಕ್ಕೊಳತ್ತೇನೆ ನಾನು. ಹಾಕೊಂಡ್ಬಿಟ್ಟು ಇದು ಎಣ್ಣೆ ಎಲ್ಲ ಅದಕ್ಕೆ ಹತ್ಕೊಳ್ಳೋ ಥರನ ನಾನು ಫ್ರೈ ಮಾಡ್ಕೊತೇನೆ ಇದನ್ನು. ನೋಡಿರಿ, ಇವಾಗ ಎಷ್ಟು ಕರೆಕ್ಟಾಗಿ ಅಷ್ಟಕ್ಕಷ್ಟು ಕುದ್ದಾವ, ಜಾಸ್ತಿ ಏನು ಓವರಾಗಿ ಕುದಿಯೋಕೆ ಹೋಗಿಲ್ಲ ಅವ. ನೋಡಿ ಫ್ರೆಂಡ್ಸ, ಇವಾಗ ಆಲ್ಮೋಸ್ಟ್ ಅದರೊಳಗೆ ಎಲ್ಲನೂ ಫ್ರೈ ಮಾಡ್ಕೊಂಡೆ ನಾನು. ಮಾಡ್ಕೊಂಡ ನಂತರ ಇದಕ್ಕೆ ನಾವು ಇವಾಗೂ ಮಸಾಲೆ ಎಲ್ಲ ಹಾಕೊಂಡ್ರು ನಡಿತೈತಿ, ಯಾಕಂತಂದ್ರೆ ಆಮೇಲೆ ಹಾಕೊಂಡ್ರು ನಡಿತೈತಿ. ನಾನು ಇವಾಗ ಏನು ಮಾಡತ್ತೇನೆ ಅಂತಂದ್ರೆ ಡೈರೆಕ್ಟಾಗಿ ಅದೇನು ಪೇಸ್ಟ್ ಎಲ್ಲ ಮಾಡಿಟ್ಕೊಂಡಿದ್ನಲ್ಲ ನಾನು, ಅದನ್ನೇ ಇದಕ್ಕೆ ಆ್ಯಡ್ ಮಾಡ್ಕೊಳತ್ತೀನಿ. ಅದಾದಮೇಲೆ ಸ್ವಲ್ಪ ಮ್ಯಾಗ ಹಾಕೋತೀನಿ ನಾನು, ಉಪ್ಪು ಖಾರ ಎಲ್ಲನೂ ಮ್ಯಾಗ ಹಾಕೋತೀನಿ ನಾ ಇವಾಗ. ನೋಡಿರಿ, ಇದೇ ಇದೇ ಈಗ ಏನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನೇ ಇದಕ್ಕೆ ಹಾಕೊಳತ್ತೀನಿ ನಾನು ಇವಾಗ.
ಹಾಕೊಂಡ್ಬಿಟ್ಟೆ ಇದನ್ನು ಸ್ವಲ್ಪ ಅದ್ರ ಜೊತೆ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕಾಗ್ತೈತೆ ನಾವು. ನೋಡಿರಿ, ಇದು ಪೇಸ್ಟ್ ಎಷ್ಟು ಫುಲ್ ಅಂದ್ರೆ ಫುಲ್ ಸಾಫ್ಟಾಗಿ ಸಣ್ಣ ಆಗೈತೆ ಅನ್ನೋದನ್ನು ಇದೇ ಥರನ ಫುಲ್ ಅಂದ್ರೆ ಫುಲ್ ಸಣ್ಣಾಗೆ ರುಬ್ಕೋಬೇಕಾಕೈತೆ ನಾವು. ಅಂತಂದ್ರೆ ಇದ್ರ ಜೊತೆ ಕರೆಕ್ಟಾಗಿ ಮಿಕ್ಸ್ ಆಗ್ತೈತಿ. ಮತ್ತು ಅದು ಕೊಬ್ಬರಿ ಏನಿರ್ತೈತಲ್ಲ ಹಾಕಿದ್ದಾಗ ಗೊತ್ತಾಗಂಗಿಲ್ಲ ನಮಗೆ, ಪೂರ್ತಿ ಸಣ್ಣಂಗೆ ಈ ಥರ ರುಬ್ಕೊಂಡ್ರೆ. ಅದಾದಮೇಲೆ ಇದು ಮಿಕ್ಸರ್ ಜಾರಿಗೆ ಕಾಮನ್ನಾಗಿ ಎಲ್ಲರೂ ಈ ಥರ ತೊಳೆದು ಹಾಕೇ ಹಾಕ್ತಿರ್ತಾರೆ, ಯಾರೂ ವೇಸ್ಟ್ ಮಾಡೋಕೆ ಹೋಗಂಗಿಲ್ಲ. ನಾನು ಕೂಡ ಇದೇ ಥರನೇ ಇದನ್ನು ತೊಳೆದ್ಬಿಟ್ಟು ಹಾಕೊಳತ್ತೀನಿ ನಾನು ಇದಕ್ಕೆ. ನೋಡಿರಿ, ಇವಾಗ ಎಷ್ಟು ಮಂದಾಗ ರೆಡಿ ಆತಿದಂತಂದು ಬಾಜಿ ಅನ್ಬೋದು, ಬೇಕಿದ್ರೆ ಕುರ್ಮಾ ಅನ್ಬೋದು, ಬೇಕಿದ್ರೆ ಪಲ್ಯ ಅನ್ಬೋದು. ನಮ್ಮ ಸ್ಟೈಲ್ ಒಳಗೆ ಬಾಜಿ ಇಲ್ಲ ಪಲ್ಯ ಅಂತೀವಿ ನಾವು. ಕುರ್ಮಾ ನೋಡಿರಿ, ಇದು ಇಷ್ಟೆಲ್ಲ ರೆಡಿ ಆಯ್ತು. ಅದಾದಮೇಲೆ ನಾನು ನೆಕ್ಸ್ಟ್ ಏನು ಹೇಳಿದ್ನಲ್ಲ, ಇದೇ ಈಗ ಮ್ಯಾಗ ಹಾಕೋತೇನೆ ನಾನು ಎಲ್ಲ ಅಂತಂದು ಈ ಖಾರದ ಪುಡಿ ಮತ್ತು ಅರಿಶಿನ ಪುಡಿ, ಸ್ವಲ್ಪ ಸ್ವಲ್ಪ ಇದ್ರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳತೇನೆ. ನೋಡಿರಿ, ಇವಾಗ ಉಪ್ಪು ಹಾಕೊಳತೇನೆ ಮತ್ತು ಮಸಾಲೆ ಕೂಡ ಹಾಕೊಳತೇನೆ ನಾ ಇದಕ್ಕೆ. ಇದೇ ಈಗ ನಾನು ಮುಂಚೆಗೆ ಏನೂ ಹಾಕ್ಕೊಂಡಿಲ್ಲ ಅಲ್ವಾ, ಇವಾಗ ನಾನು ಎಲ್ಲನೂ ಹಾಕ್ಕೊಂಡೆ. ಇದಕ್ಕೆ ಮಸಾಲ ಕೂಡ ಹಾಕ್ಕೊಂಡು ಇದನ್ನು ಕರೆಕ್ಟಾಗಿ ಕ್ಲೀನಾಗಿ ಈ ಥರ ಏನು ಮಾಡ್ಕೋಬೇಕಂತಾರೆ, ಇದಕ್ಕೆ ಕಡ್ಡಾಡ್ಸ್ಕೋಬೇಕಂತಾರೆ. ಈ ಥರ ಪೂರ್ತಿಯಾಗಿ ಕಡ್ಡಾಡ್ಸ್ಕೊಳತ್ತೀನಿ. ನೋಡಿರಿ, ಇವಾಗ ಮಸಾಲೆ ಆ್ಯಡ್ ಮಾಡ್ಕೊಂಡೆ ನಾನು. ಅದಾದಮೇಲೆ ವೆಜಿಟೇಬಲ್ಸ್ ಎಲ್ಲ ಕುದ್ದಿದ್ದೇನು ನೀರು ಇರ್ತೈತಲ್ಲ ಅದನ್ನು ಇದಕ್ಕೆ ಹಾಕ್ಕೊಂಡೆ ನಾನು. ನೋಡಿರಿ, ಇವಾಗ ಸ್ವಲ್ಪ ಜಾಸ್ತಿನೇ ಕುದಿಬೇಕು, ಭಾರಿ ಅಂದ್ರೆ ಭಾರಿ ಟೇಸ್ಟ್ ಬರ್ತೈತಿ ಮತ್ತು ಸ್ಮೆಲ್ ಕೂಡ ಭಾರಿ ಬರ್ತೈತಿ ಇದ್ರದ್ದು. ನಂಗೆ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತೈತಿ. ನೋಡಿರಿ, ಇವಾಗ ಆಲ್ಮೋಸ್ಟ್ ಇದು ಎಲ್ಲ ರೆಡಿ ಆಯ್ತು. ಇಷ್ಟ ಆದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿಬಿಟ್ಟು ಇದನ್ನು ಬಾಯೆಲ್ಲ ಮುಚ್ಚಿ ಇಟ್ಬಿಟ್ರೆ ಇದು ತಾನೇ ತಾನೇ ಕುದಿತೈತಿ. ನೋಡಿರಿ, ಇಷ್ಟು ಮಂದಗೆ ಆಗೈತಿ ಮತ್ತು ಸ್ವಲ್ಪ ಗಟ್ಟಿ ಗಟ್ಟಿ ಆಗಿರ್ತೈತಲ್ಲ, ಹಿಂಗಾಗಿ ಪೂರಿ ಜೊತೆ ಮಸ್ತ್ ಆಗ್ತೈತಿ. ಇಲ್ಲ ಅಂತಂದ್ರೆ ಚಪಾತಿ ಜೊತೆನೂ ತಿನ್ಬೋದು ಮತ್ತು ರೈಸ್ ಜೊತೆನೂ ತಿನ್ಬೋದು, ಯಾವುದ್ರ ಜೊತೆ ಬೇಕಾದರೂ ಕಾಂಬಿನೇಷನ್ ಮಸ್ತಾಗಿರ್ತೈತಿ ಇದ್ರದ್ದು. ನೋಡಿರಿ, ಸ್ವಲ್ಪ ಇದ್ರ ಮ್ಯಾಗ ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿಬಿಟ್ಟೆ ನಾನು. ಈ ಕಡೆ ಸೈಡಿಗೆ ಇಟ್ಕೊಳತ್ತೇನೆ ನಾ ಇದನ್ನು. ಇನ್ನೊಂದು ಸ್ಟೋವ್ ಮ್ಯಾಗ ನಾನು ಪೂರಿ ಕರಿಲಿಕ್ಕೆ ಅಂತಂದು ಈ ಸೈಡ್ ಇದನ್ನು ಇಟ್ಕೊಂಡೇನಿ, ಅಲ್ಲಿ ಪೂರಿ ಕರ್ಕೊಂಡೆ ನಾನು. ನೋಡಿರಿ, ಇವಾಗ ಪೂರಿನೂ ರೆಡಿ ಆಯ್ತು ಮತ್ತು ಬಾಜಿನೂ ರೆಡಿ ಆಯ್ತು. ನಮ್ಮ ಹಸ್ಬೆಂಡ್ ಕೂಡ ನಾಷ್ಟ ಮಾಡಿಬಿಟ್ಟು ಹೋಗ್ಬೇಕಂತಂದು ಜಲ್ದಿನ ನಾಷ್ಟ ಮಾಡತ್ತಾರ. ಖುಷಿ ನೋಡ್ರಿ, ಇಲ್ಲಿ ನಂದು ಫೋನ್ ಬಂದೈತಿ ಅಂತಂದು ಫೋನ್ ತರಕ್ಕೆ ಹೋಗ್ಯಾಳ. ಆಕಿ ರಿಯಾಕ್ಷನ್ ನೋಡ್ರಿ ಇವಾಗ ಹೆಂಗೈತೆ ಅನ್ನೋದು. ಐ ದೂರ ಐತಿ. ಯಾರ್ದು ಫೋನ ಕೊಡು. ನೋಡಿ ಫ್ರೆಂಡ್ಸ್, ಇವಾಗ ಅಡುಗೆ ಕೆಲಸನೂ ಮುಗೀತು ಮತ್ತು ಟಿಫಿನ್ನು ಮುಗೀತು. ಮುಗಿದ್ಮ್ಯಾಗ ಇದೆಲ್ಲನೂ ಕ್ಲೀನಾಗಿ ನಾನು ಕಟ್ಟಿ ಎಲ್ಲ ತೊಳ್ಕೊಂಡ್ಬಿಟ್ಟು ಪಾತ್ರೆನೆಲ್ಲ ತೊಳೆದಿಟ್ಬಿಟ್ಟು ಏನೆಲ್ಲ ಕೆಲಸ ಮುಗೀತು. ಇನ್ನು ಮಧ್ಯಾಹ್ನಕ್ಕೆ ಸ್ವಲ್ಪ ಚಪಾತಿ ಮಾಡಿಬಿಟ್ರೆ ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗ್ದಂಗೆ ಆತ. ನೋಡಿರಿ, ಇವಾಗ ನೀರು ಕಾಸಿಟ್ಟೇನಿ, ಫುಲ್ <laughs> ನೀರು ಕಾದಾವ. ಇನ್ನು ಸ್ನಾನ ಮಾಡಿ ಫ್ರೆಶ್ ಆಗಿ ಬರ್ತೀನಿ ನಾನು. ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡೋಣ್ರಿ.
ನೋಡಿ ಫ್ರೆಂಡ್ಸ, ಇವಾಗ ಸ್ನಾನ ಎಲ್ಲ ಮುಗೀತು. ದೇವ್ರಿಗೆ ನಮಸ್ಕಾರ ಮಾಡಿಬಿಟ್ಟು ಸ್ವಲ್ಪ ಇನ್ನು ಬಟ್ಟೆ ಅದಾವ, ಅವನ್ನ ವಾಶ್ ಮಾಡಿ ಅದಾದಮೇಲೆ ಸ್ವಲ್ಪ ಹಾಸ್ಗಿನೂ ಒಂದೊಂದಾಗಿ ಒಗಿಬೇಕಂತಂದು ಅಂದ್ಕೊಂಡೆ ನಾನು. ಯಾಕಂತಂದರೆ ಇನ್ನು ಶ್ರಾವಣ ಸ್ಟಾರ್ಟ್ ಆಗ್ತೈತಲ್ಲ, ಹೀಗಾಗಿ ನಾವು ಮನೆಯೊಳಗಿರೋ ಹಾಸ್ಗಿನ ಎಲ್ಲನೂ ಮಡಿ ಮಾಡ್ಬೇಕಂತಂದು ಒಂದೊಂದಾಗಿ ಒಕ್ಕೋಬೇಕಂತಂದು ಮಾಡೇನಿ. ಬಟ್ ಏನಾಗ್ತೈತೆ ಗೊತ್ತಿಲ್ಲ. ಇವತ್ತು ಸ್ವಲ್ಪ ಮಳೆ ಕಡಿಮೆ ಆಗೈತಿ, ಹೀಗಾಗಿ ಒಂದು ಅಥವಾ ಎರಡು ಹಾಸ್ಗೆ ಒಗೆದು ಒಣಾಕ್ತೇನೆ ನಾನು. ಡೈಲಿ ಒಂದು ಎರಡು ಒಗೆದು ಒಣಾಕ್ಬಿಟ್ರೆ ಅವು ಹಾಸಿಗೆ ಎಲ್ಲ ಮುಗ್ದೋಗ್ತಾವೆ. ಶ್ರಾವಣ ಬರುವಷ್ಟೊತ್ತಿಗೆ ಎಲ್ಲ ಮಡಿಯಾಗಿರ್ತಾವಂತಂದು ಅಂದ್ಕೊಂಡು ಒಗಿಬೇಕಂತ ಮಾಡೇನಿ. ಬಟ್ ಮಳೆ ಬಂದರೆ ಒಗೆಯಂಗಿಲ್ಲ, ಬರದೇ ಇದ್ದರೆ ಒಗಿತೇನೆ ನಾನು. ಖುಷಿನೂ ಮಲ್ಕೊಂಡಾಳ, ಹಾಗಾಗಿ ಸ್ವಲ್ಪ ಇವಾಗ ನನ್ನ ಕೆಲಸ ಆಗ್ತೈತಿ. ಸ್ವಲ್ಪ ಫೋನ್ ತರಾಕಂತ ಹೋಗೇನಿ, ಅಷ್ಟು ತನಗುಡ್ದು ಇಳೆಯಾಕತ್ತಾಳ ಈಕಿಲ್ಲೇ. ಖುಷಿ, ಹಾಂ, ಹತ್ ಮ್ಯಾಗ ಹತ್ತಮ್ಮ. ಏನ ಇನ್ನೂ ಅರ್ಧ ಬಟ್ಟೆ ಎಲ್ಲ ಹಂಗೆ ತೊಯ್ಸಿಟ್ಟೇನಿ. ಈಕಿ ಒಗಿಯೋ ಅಷ್ಟೊತ್ತಿಗೆ ಎದ್ದು ಬಿಟ್ಲ, ಮತ್ತು ಏನೂ ಮಾಡೋಕ್ಕಾಗಂಗಿಲ್ಲ. ಈಕಿನ ಸ್ವಲ್ಪ ಹೊತ್ತು ಆಟ ಆಡಿಸಿ, ಆಕಿ ಸ್ವಲ್ಪ ಏನಾರ ಆಟ ಆಡಕತ್ಲು, ಏನಾರ ಸ್ವಲ್ಪ ಕುಂತ್ಲು ಅಂತಂದ್ರೆ ಒಗಿಬೋದು. ಬಟ್ ಈಗ ಈಕಿ ಏನು ಒಗ್ಯಾನ್ ಮಾಡೋತನಾನು <laughs> ನಿಲ್ಲಂಗಿಲ್ಲ ಅಂತ ಅನಿಸ್ತೈತಿ. ಯಾಕಂತಂದ್ರೆ ನೀರೊಳಗೆ ಆಟ ಆಡೋಕೆ ಬರ್ತಿರ್ತಾಳೆ ಈಕಿ. ಅದ್ರ ಸಂಬಂಧಾಗಿ ಸ್ವಲ್ಪ ಹೊತ್ತು ಈಕಿಗೆ ಆಟ ಆಡಿಸಿ ಆಮೇಲೆ ನಾನು ಉಳ್ದಿದ್ದ ಅರಿಬಿ ಎಲ್ಲ ಒಗೆದು ಹಾಕ್ಬೇಕು. ಖುಷಿ, ಏ ಖುಷಿ, ಖುಷಿ, ಪಪ್ಪ ಪಪ್ಪ ಅನ್ನ, ಪಪ್ಪ, ಹೇ ಪಪ್ಪ, ಪಪ್ಪ, ಪಪ್ಪ ಅನ್ನಲ್ಲ, ಪಪ್ಪ ಅನ್ನ, ಪಪ್ಪ, ಪಪ್ಪ, ಪಪ್ಪ. ವಿಡಿಯೋ ಅಂದ್ರೆ ನಾಚಿಕ್ ಬಿಡ್ತೈತೆ ನಿಂಗೆ. ಪಪ್ಪ, ಪಪ್ಪ, ಪಪ್ಪ ಅನ್ನ, ಈ ಪಪ್ಪ ಅನ್ನ, ಪಪ್ಪ. ನೋಡಿ ಫ್ರೆಂಡ್ಸ, ಈಗ ನಿನ್ನೆ ನನ್ನ ಗಣೇಶನ ರೆಡಿ ಮಾಡ್ಬೇಕಂತಂದು ಮಾಡಾತಿದ್ನಲ್ಲ, ಬಟ್ ಅದು ಗಣೇಶ ಎಲ್ಲ ಪೂರ್ತಿ ನಾನು ಒಂದು ಸಣ್ಣ ಗಣೇಶನ ರೆಡಿ ಮಾಡೇನಿ. ಬಟ್ ಅದನ್ನು ನಿಮ್ಗೆ ಯಾರಿಗೆ ತೋರಿಸಿಲ್ಲ ನಾನು. ವೇಟ್ ಮಾಡಿರಿ, ಇವಾಗ ಅದನ್ನು ಸಣ್ಣ ಗಣೇಶನ ತೋರಿಸ್ತೀನಿ. ದೊಡ್ಡ ಗಣೇಶ ಇನ್ನೂ ರೆಡಿ ಆಗಿಲ್ಲ. ನಮ್ಮ ಹಸ್ಬೆಂಡ್ ತಮ್ಮ ಮಾಡತ್ತಿದ್ರು, ಬಟ್ ಇನ್ನೂ ಮಾಡಿಲ್ಲ ಅವ್ರು. ನೋಡಿ ಫ್ರೆಂಡ್ಸ, ಈ ಥರ ಆಗೈತಿ, ಭಾಳ ಚಂದ ಕಾಣಿಸತೈತಿ ಇದು. ಮತ್ತು ಇಲ್ಲಿ ನೋಡ್ರಿ, ಖುಷಿ ಅಲ್ಲಿ ಮುಟ್ಬೇಡ ಗಣೇಶನ. ಈ ಗಣೇಶನ ಇನ್ನೂ ಅರ್ಧಂಬರ್ಧ ರೆಡಿ ಮಾಡಿ ಹಿಂಗಿಟ್ಟು ಹೋಗ್ಯಾನ, ಬಟ್ ಇನ್ನೂ ಪೂರ್ತಿಯಾಗಿ ರೆಡಿ ಆಗಿಲ್ಲ ಇದು.
ನೋಡಿ ಫ್ರೆಂಡ್ಸ್, ಇವತ್ತು ನನ್ನ ಬ್ಲೌಸ್ ಕೂಡ ರೆಡಿ ಆಗೈತಿ. ಎಷ್ಟು ಚೆಂದಾಗೈತೆ ಅಂತಂದ್ರೆ ನನಗೆ ಭಾಳ ಅಂದ್ರೆ ಭಾಳ ಲೈಕ್ ಆತಿದ್ದು ಬ್ಲೌಸ್. ಯಾಕಂತಂದ್ರೆ ಇದು ಡಿಸೈನಿಂಗ್ ಬಂದೈತಲ್ಲ, ಎಲ್ಲದಕ್ಕೂ ನೆಕ್ಕಿಗೆ ಮತ್ತು ಸ್ಲೀವ್ಸಿಗೆ ಡಿಸೈನ್ ಬಂದಿರೋದ್ರಿಂದ ನಂಗೆ ಭಾಳ ಲೈಕ್ ಆತಿದ್ದು ಬ್ಲೌಸ್. ನೋಡಿರಿ, ಈ ಥರ ಮಮ್ಮಿನ ಮನೆಯೊಳಗೆ ಮಮ್ಮಿನ ಸ್ಟಿಚ್ ಮಾಡ್ತಾರಲ್ಲ, ಮಾಡಿದ್ದಾರೆ. ಇದು ಮುಂದೆ ಈ ಥರ ಶೇಪ್ ನೆಕ್ ಇಡ್ಸೇನಿ ನಾನು. ಬ್ಯಾಕ್ ಅಂತೂ ಅದು ತಾನೇ ಬಂದೈತಿ ಆರಾಮಾಗಿ. ಅದನ್ನು ಹೆಂಗೆ ಬಂದಿತ್ತಲ್ಲ ಹಂಗೆ ಕಟ್ ಮಾಡಿಬಿಟ್ಟು ಹೊಲ್ದಿದ್ದಾರೆ ಅವರು. ನೋಡಿರಿ, ಇಲ್ಲಿ ಬ್ಯಾಕಿಗೆ ಇದೇ ಥರನ ಅದು ಯಾವ ಥರ ಬಂದೈತಲ್ಲ ಅದೇ ಥರ ಹೊಲ್ದಾರ. ನೋಡಿರಿ, ಎಷ್ಟು ಅಂದ್ರೆ ಎಷ್ಟು ಕರೆಕ್ಟಾಗಿ ಮಸ್ತಾಗೈತಿ. ನಂಗಂತೂ ಭಾಳ ಇಷ್ಟ ಆಯ್ತು. ರಾತ್ರಿ ಎಲ್ಲ ಇದು ಯಾವ್ದು ಬೇರೆ ಏನಾರು ಡಿಸೈನ್ ಹಾಕಿ ಹೊಲಿಸ್ಕೋಬೇಕಂತಂದು ಇಲ್ಲಿ ಯಾವುದೋ ಥರ ಒಂಥರ ಹೊಸ ಹೊಸ ಟೈಪ್ ಬಂದಿತ್ತು. ಅದನ್ನೆಲ್ಲ ಹೇಳಿದ್ದೆ ನಾನು ಮಮ್ಮಿಗೆ, ಅದು ಯಾಕೋ ಭಾಳ ಕಾಡಿಸ್ತಂತ, ಹೀಗಾಗಿ ಅವ್ರು ಹಚ್ಚಿಲ್ಲ. ನೆಕ್ಸ್ಟ್ ಟೈಮ್ ಯಾವ್ದಾರ ಬ್ಲೌಸಿಗೆ ಹಚ್ಚುಣ್ರಿ. ಸರಿ ಫ್ರೆಂಡ್ಸ, ಇವತ್ತಿನ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡತ್ತೀನಿ. ಎಲ್ರಿಗೂ ಕೂಡ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Tata, bye bye, take care.